ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಇವಾಗಿನ ವಿಚಾರ, ಮಂತ್ರ ಸಿದ್ಧಿಯಾಗಲು ಅಂದ್ರೆ ದೈವ ಸಿದ್ಧಿಯಾಗಲು ಎಷ್ಟು ಸಾರಿ ಮಂತ್ರನ ಜಪ ಮಾಡಬೇಕು, ಹಾಗೆ ಎಷ್ಟು ಸಾರಿ ಹೇಳಬೇಕು, ಯಾವ ಯಾವ ರೀತಿ ದೇವರ ದರ್ಶನವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹೌದು, ತುಂಬಾ ಜನ ಪ್ರಶ್ನೆ ಕೇಳ್ತೀರಾ, ಫೋನ್ ಮಾಡಿದ ತಕ್ಷಣ ಒಂದು ದೇವರ ಸಿದ್ಧಿ ಬಗ್ಗೆ ಕೇಳೋದು ಇದೇ ಪ್ರಶ್ನೆ. Shekhara ರೇ ಅಥವಾ ಗುರುಗಳೇ, ದೈವ ಸಿದ್ಧಿ ಆಗ್ಬೇಕು, ದೇವರ ಸಿದ್ಧಿ ಆಗ್ಬೇಕು, ನಾನು ಸಾಧನೆ ಮಾಡ್ಬೇಕು ಅಂದ್ರೆ ಎಷ್ಟು ಸಾರಿ ಮಂತ್ರನ ಹೇಳ್ಬೇಕು? ನಾನು 21 ದಿನ ಹೇಳಿದೆ, ನನಗೇನು ಸಿದ್ಧಿ ಆಗಿಲ್ಲ ಗುರುಗಳೇ. ನಾನು 51 ದಿನ ಹೇಳಿದ್ದೇನೆ, ಏನು ಸಿದ್ಧಿ ಆಗಿಲ್ಲ. ನಾನು 3 ವರ್ಷದಿಂದ ಹೇಳ್ತಾ ಇದ್ದೇನೆ, ಏನು ಸಿದ್ಧಿ ಆಗಿಲ್ಲ ಗುರುಗಳೇ ಅಂತೆಲ್ಲ ಕೆಲವರು ಪ್ರಶ್ನೆ. ಮತ್ತೆ ಇನ್ ಕೆಲವರು ಪ್ರಶ್ನೆ, ನಾನು ಅವ್ರ ಹತ್ರ ದೀಕ್ಷೆ ತಗೊಂಡು ಬಂದಿದ್ದೀನಿ, ನನಗೆ ನೆಗೆಟಿವ್ ಅಟ್ಯಾಕ್ ಮಾಡ್ತಾ ಇದೆ, ಏನ್ ಮಾಡ್ಬೇಕು ಗುರುಗಳು, ಇದೆಲ್ಲ ಪ್ರಶ್ನೆ ಕೇಳಿದ್ರಿ. ಅರ್ಥ ಆಯ್ತಾ? ನನಗೆ ಈ ವಿಡಿಯೋದಲ್ಲಿ ಮಂತ್ರಸಿದ್ಧಿ ಬಗ್ಗೆ ಮಾತ್ರ ತಿಳಿಸ್ಕೊಡ್ತಾ ಹೋಗ್ತೇನೆ, ಅಂದ್ರೆ ದೈವ ಸಿದ್ಧಿ ಬಗ್ಗೆ ಎಷ್ಟು ಸಾರಿ ಜಪ ಮಾಡ್ಬೇಕು ಅಂತ, ಸರಿನಾ? ನಾವು ನೋಡಿ, ಈ ದೇವರ ವಿಷಯ, ದೇವರ ಮಂತ್ರ, ದೇವರ ಪೂಜೆ ವಿಚಾರ ಬಂದ ಕೂಡಲೇ ಎಷ್ಟು ಸಾರಿ ಮಾಡ್ಬೇಕು ಅನ್ನೋದನ್ನ ಪ್ರಶ್ನೆ ಕೇಳ್ತೀವಿ. ಅದೇ ಊಟ ತಿಂಡಿ ತಿನ್ನೋ ವಿಚಾರ ಬಂದಾಗ ಯಾರಾದ್ರೂ ಕೇಳ್ತಾರೆ ಯಾರನ್ನಾದ್ರೂ? ಇಲ್ಲ ಅಲ್ಲ. ಎಷ್ಟು ಸಾರಿ ಊಟ ಮಾಡ್ಬೇಕು, ಎಷ್ಟು ತಿನ್ಬೇಕು ದಿವಸಕ್ಕೆ, ಇದನ್ನ ಯಾರು ಇವತ್ತಿನವರೆಗೂ ನನಗೆ ಪ್ರಶ್ನೆ ಕೇಳಿಲ್ಲ. ಅದಾಯ್ತಾ? ಈಗ ನೋಡಿ, ನಾವು ಇದನ್ನ ಯಾಕೆ ತಗೊಂಡೆ ಅಂದ್ರೆ, ನಾವು ಒಂದು ಊಟ ಮಾಡಿದಾಗ ಹೊಟ್ಟೆ ತುಂಬಾ ಅದರಲ್ಲಿ ಒಂದು ಇಷ್ಟು ಮಾಂಸ ಆಗತ್ತೆ ದಿನಕ್ಕೆ, ಅಲ್ಲ ಒಂದು ಇಷ್ಟು ಮಾಂಸ ಆಗತ್ತೆ, ಒಂದು ಇಷ್ಟು ರಕ್ತ ಆಗತ್ತೆ ಅಲ್ವಾ? ಇಷ್ಟು ಮಾಂಸ, ಒಂದು ಇಷ್ಟು ರಕ್ತ. ಅದೇ ತರನೇ ಈ ಮಂತ್ರ ಕೂಡ. ನೀವು ಎಷ್ಟು ಹೇಳ್ತೀರಾ ದಿನಕ್ಕೆ, ಬೆಳಿಗ್ಗೆ ಒಂದು 5 ತಾಸು ನೀವು ಮಂತ್ರನ ಹೇಳ್ತೀರಾ ಅಂದ್ರೆ ಅಷ್ಟು ನಿಮ್ಮೊಳಗೆ ಸಿದ್ಧಿ ಆಗ್ತದೆ. ಅದಾಯ್ತಾ? ಆ ಸಿದ್ಧಿ ಆಗಿದ್ದು ನೀವು ಆದ್ಮೇಲೆ ನೀವು ಏನ್ ಕೇಳ್ಕೊಂತೀರಾ, ಅದು ಆ ಕೆಲಸ ಆಗಿರ್ತದೆ ಯಾವ್ದೋ ಒಂದು ಮುಖಾಂತರ. ಅದಾಯ್ತಾ? ಈ ತರ. ಇನ್ನು ಸಿದ್ಧಿ ಪೂರ್ತಿಯಾಗಿ ನಮ್ಮಲ್ಲಿ ಆಗ್ತಾನೆ ಹೋಗ್ಬೇಕು ಅಂದ್ರೆ ನಾವು ಅದನ್ನ ವೇಸ್ಟ್ ಆಗಿ ಬಿಡಬಾರ್ದು. ಏನು ವೇಸ್ಟ್ ಆಗಿ ಬಿಡಬಾರ್ದು? ನಾವು ಸಿದ್ಧಿಯಾಗಿರುವಂತಹ ಅಂಶವನ್ನ ನಾವು ಆ ದಿನನೇ ನಾವು ಕಳ್ಕೋಬಾರ್ದು. ಅಂದ್ರೆ ಈ ದಿನ ನೀವು ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ರೆ ನೀವು ಅಂಗಡಿಗೆ ಹೋಗಿ ಏನಾದ್ರು ತಿನ್ಕೊಂಡ್ ಬರ್ತೀರಾ ಗೊತ್ತಾ? ಅಲ್ಲಿ ಆ 100 ರೂಪಾಯಿ ಖಾಲಿ ಆಗಿಲ್ವಾ? ಅದೇ ತರ ಇದು ಕೂಡ. ನೀವು ಒಂದು 5 ತಾಸು ಮಂತ್ರ ಹೇಳ್ಕೊಂಡು ಯಾರಾದ್ರೂ ಬಂದ್ರು ಅಂತ ಅವ್ರ ಹತ್ರ 1 ತಾಸು 2 ತಾಸು ಮಾತಾಡಿದ್ರೆ ಆ ಸಿದ್ಧಿ ಅಲ್ಲಿಗೆ ನಶಿಸ್ತದೆ. ಅರ್ಥ ಆಯ್ತಾ? ಆ ಸಿದ್ಧಿ ಅಲ್ಲಿಗೆ ನಶಿಸ್ತದೆ. ಅದು ಅಂಶ ಅಂತ, ದೇವರ ಅಂಶ. ನೀವು ಅಷ್ಟು ಸಾಧನೆ ಮಾಡಿರ್ತೀರ ಅಲ್ಲ, ಅಲ್ಲಿ ಅದು ಖಾಲಿ. ಈ ತರ.
ಸಿದ್ಧಿ ಪೂರ್ತಿ ಸಿದ್ಧಿ ಆಗ್ಬೇಕು ಅಂದ್ರೆ ತುಂಬಾ ಸಾಧನೆ ಮಾಡ್ಬೇಕು, ತುಂಬಾ ಮಂತ್ರ ಹೇಳ್ಬೇಕು, ತುಂಬಾ ಜಪ ಮಾಡ್ಬೇಕು, ಮೊಬೈಲ್ ಯೂಸ್ ಮಾಡಬಾರ್ದು, ದೇವರ ಆರಾಧನೆ ದೇವರ ಜಪದಲ್ಲೇ ನಿರತರಾಗ್ಬೇಕು, ದೇವರ ದರ್ಶನದಲ್ಲೇ ನಿರತರಾಗ್ಬೇಕು. ಅರ್ಥ ಆಯ್ತಾ? ಮನೇಲಿ ಇದ್ಕೊಂಡೇ ಸಿದ್ಧಿ ಮಾಡ್ತೀನಿ ಅಂದ್ರೆ ಅಷ್ಟು ಸುಲಭ ಅಲ್ಲ ಇವತ್ತಿನ ದಿನ ಅಲ್ಲ, ಅದು ಎಲ್ಲ ಕಡೆನೂ ಆಗಲ್ಲ. ಅದು ಒಂಟಿಯಾಗಿರುವಂತಹ ಒಂದು ನಿರ್ಜಲ ಪ್ರದೇಶ ಆದ್ರೆ ಆಗುತ್ತೆ. ಉದಾಹರಣೆಗೆ ನಿಮ್ಗೆ ಈ ಕಾಡು, ಕಾಡಿನಲ್ಲಿ ಒಂದು ಮನೆ, ಆ ತರ ಎಲ್ಲ ಇದ್ರೆ ಆಗುತ್ತೆ. ಈಗ ನಾವಿರೋ ಪ್ಲೇಸ್ ಎಲ್ಲ ಹಾಗೆ ಇದೆ, ಕಾಡು, ಒಳ್ಳೆ ತುಂಬಾ ಚೆನ್ನಾಗಿರುವಂತ ಕಾಡು, ಎಲ್ಲ ಸುತ್ತಲೂ ಗುಡ್ಡ ಇದೆ, ಆಮೇಲೆ ನೀರು ಹರಿಯುವಂತ ಜಾಗ, ನೀರು ಹರಿತಾ ಇರ್ತದೆ ಒಂದು ಏಪ್ರಿಲ್ ವರೆಗೆ, ಅರ್ಥ ಆಯ್ತಾ? ಈ ತರ ಜಾಗ ಆದ್ರೆ ನಾವು ಸಿದ್ಧಿ ಮಾಡ್ಕೋಬಹುದು. ಸಿಟಿಯಲ್ಲೆಲ್ಲ ಇದ್ಕೊಂಡು ನಾನು ಸಿದ್ಧಿ ಮಾಡ್ತೀನಿ ಅಂದ್ರೆ ಅದು ಕಷ್ಟ ಆಗತ್ತೆ, ಅರ್ಥ ಆಯ್ತಾ? ಇನ್ನು ಎಷ್ಟು ಸಾರಿ ಮಂತ್ರ ಹೇಳ್ಬೇಕು ಕೇಳಿದ್ರಿ ಅಲ್ವಾ? ಇದಕ್ಕೆಲ್ಲ ನಾವು ಲೆಕ್ಕ ಇಟ್ಕೊಂಡು ಮಂತ್ರ ಹೇಳಿದ್ರೆ ಆಗಲ್ಲ. ಇದು ನಾವು ಹೊಟ್ಟೆ ತುಂಬಕ್ಕೆ ಎಷ್ಟು ಅನ್ನ ಊಟ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಲ್ಲ. ಹೊಟ್ಟೆ ತುಂಬುವವರೆಗೂ ನಾವು ಊಟ ಮಾಡ್ತೀವಿ, ಅದು ಎಷ್ಟು ಅನ್ನ ಅಂತ ಇಲ್ಲ. ಆಮೇಲೆ ಗಂಟ್ಲಿ ಬರೋವರೆಗೂ ಊಟ ಮಾಡ್ತೀವಿ ಅಲ್ವಾ? ಗಂಟ್ಲಿಗೆ ಬಂದ್ಮೇಲೆ ಅಯ್ಯೋ ಇನ್ನು ಊಟ ಮಾಡಕ್ ಆಗಲ್ಲ ಅಂದ್ಮೇಲೆ ನಾವು ಬಿಡ್ತೀವಿ ಅಲ್ವಾ? ಹಾಗೇನೆ ಇದು ಕೂಡ ನೀವು ಎಷ್ಟು ಮಂತ್ರ ಹೇಳ್ತೀರ ಅದು ಗಂಟ್ಲಿಗೆ ಬರ್ಬೇಕು. ಗಂಟ್ಲಿಗೆ ಅಂದ್ರೆ ಗೊತ್ತಾಯ್ತಾ? ನೀವು ಹೊಟ್ಟೆಗೆ ಆಹಾರ ತಿಂತೀರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮಂತ್ರ ಜಪನ ತಿಂತಾನೆ ಇರ್ಬೇಕು. ಅದ್ರಿಂದಾನೇ ನೀವು ಅದೇ ಆಹಾರ ನಂದು, ನನ್ನ ಮಂತ್ರನೇ ಆಹಾರ, ನನಗೆ ದೇವ್ರು ಬಿಟ್ರೆ ಬೇರೆ ಏನೂ ಇಲ್ಲ, ದೇವರ ಮಂತ್ರನೇ ಆಹಾರ, ದೇವರೇ ನನ್ಗೆಲ್ಲ, ನಾನು ದೇವರ ಶಕ್ತಿ ಒಂದಿದ್ರೆ ನಾನು ಎಷ್ಟು ದಿನ ಬೇಕಾದ್ರೂ ದಿನ ಕಳ್ಕೊಂಡು ಹೋಗ್ತೀನಿ ಅನ್ನುವಂಥ ಕೆಪಾಸಿಟಿ ನೀವು ಬರ್ಬೇಕು. ಅಂದ್ರೆ ಅಷ್ಟು ಶಕ್ತಿ ನಿಮ್ಮಲ್ಲಿ ಮೊದಲು ಸಿದ್ಧಿ ಆಗ್ಬೇಕು, ಅರ್ಥ ಆಯ್ತಾ? ಈಗ ಓಂ ಶ್ರೀ ದುರ್ಗಾಯ ನಮಃ, ಇದರಿಂದ ಎಷ್ಟು ಬೇಗ ಸಿದ್ಧಿ ಮಾಡ್ಕೋಬಹುದು ಗೊತ್ತಾ? ನಾವು ತುಂಬಾ ಬೇಗ ಸಿದ್ಧಿ ಮಾಡ್ಕೋಬಹುದು ದೈವಶಕ್ತಿಯನ್ನು. ಸಿದ್ಧಿ ಅಂದ್ರೆ ಹೇಗೆ? ಅಷ್ಟಷ್ಟೇ ಮಾಡ್ಕೊಂತ ಹೋಗ್ಬೇಕು. ಮೊದ್ಲಿಗೆ ನಾವು ಮಂತ್ರ ಹೇಳುವಾಗ ಪಾಸಿಟಿವ್ ಕ್ರಿಯೇಟ್ ಆಗ್ತದೆ. ಓಂ ಶ್ರೀ ದುರ್ಗಾಯ ನಮಃ ಒಂದ್ 10-15 ಸಲ ಹೇಳಿ ನೋಡಿ, ಏನೋ ಒಂಥರ ಮೈಲಿರುವಂತಹ ನೆಗೆಟಿವ್ ಎಲ್ಲ ರಿಮೂವ್ ಆಗಿ ಒಂದ್ಸಲ ಪಾಸಿಟಿವ್ ಆಗುತ್ತೆ. ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾಯ ನಮಃ, ಈ ತರ ಅಲ್ವಾ? ಹಾಗೆಯೇ ನೀವು ನೀರ್ ಕುಡ್ಕೊಂತ ಹೇಳಿದ್ರೆ ನಿಮ್ಗೆ 6-7 ದಿನದಲ್ಲೇ ಕನೆಕ್ಟ್ ಆಗಲ್ಲ ಅಂತ ಏನಿಲ್ಲ ಅಮ್ಮನವರು, ಅರ್ಥ ಆಯ್ತಾ? 6-7 ದಿನದಲ್ಲೇ ನಿಮ್ಮ ಕಣ್ಣೆಲ್ಲ ದೊಡ್ಡ ಆಗಿ ನಿಮ್ಗೆ ಕನೆಕ್ಟ್ ಆಗ್ತಾರೆ, ಅರ್ಥ ಆಯ್ತಾ?
ಆದ್ರೆ ಅದು ನಿಮ್ಗೆ ಗೊತ್ತಾಗ್ಬೇಕು, ಕಲ್ಪನೆ ಬರ್ಬೇಕು, ಹೌದು ದೈವ ಸಿದ್ಧಿ ಅಂದ್ರೆ ಹೀಗೆ ಅಂತ. ಅದ ದೈವ ಸಿದ್ಧಿ ಅಂದ್ರೆ ಹೀಗೆ, ದೈವ ಸಿದ್ಧಿ ಅಂದ್ರೆ ಹೇಗೆ, ಆ ದೇವರು ನಾವೇ ಆಗೋದು, ಅದು ಸಿದ್ಧಿ ಅಂತ. ಕನೆಕ್ಟ್ ಅಂದ್ರೆ ಹೇಗೆ, ಪೂರ್ತಿ ಕನೆಕ್ಟ್ ಮಾಡ್ಕೊಂಡು ನಾವೇ ಆಗೋದು. ಅದಕ್ಕೆ ನಮ್ಮ ದೇಹದಲ್ಲಿ ಪೂರ್ತಿ ನೀರಾಹಾರ ಆಗಿ ಆ ದೇವರಿಗೆ ಬೇಕಾಗುವಂತಹ ದೇಹ ನಮ್ಮಲ್ಲಿ ಕ್ರಿಯೇಟ್ ಆಗಬೇಕು. ಕ್ರಿಯೇಟ್ ಅಂದ್ರೆ ಈ ಬೊಜ್ಜು, ಉಪ್ಪು, ಖಾರ ಅಂಶ ಎಲ್ಲ ಹೋಗ್ಬೇಕು. ಅರ್ಥ ಆಯ್ತಾ? ಎಲ್ಲರೂ ಇಲ್ಲಿ ದೇವರ ಅಂಶಗಳೇ. ಆದ್ರೆ ದೇವರ ಅಂಶ ಕಡಿಮೆ ಆದಾಗ ದೇವರ ಬಗ್ಗೆ ಗಮನ ಕಡಿಮೆ ಆಗ್ತದೆ ನಮ್ಗೆ. ದೇವರ ಅಂಶ ನಮ್ಮಲ್ಲಿ ಜಾಸ್ತಿ ಆದಾಗ ದೇವರ ಬಗ್ಗೆನೇ ನಮ್ಗೆ ಜಾಸ್ತಿ ಮನ್ಸು, ಪ್ರೀತಿ, ಹಾಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ದೇವರ ಆರಾಧನೆ ಮಾಡ್ಬೇಕು ಅನ್ನುವಂತಹ ಮನ್ಸು ಬರ್ತದೆ. ಗೊತ್ತಾಯ್ತಾ? ಹೀಗೆಲ್ಲ ಇದೆ. ಆ ದುರ್ಗಾ ದೇವರು ಆಗಿರ್ಲಿ, ಯಾವುದೇ ದೇವರಾಗಿರ್ಲಿ, ಹನುಮಂತ ಆಗಿರ್ಲಿ, ಕಾಳಿ ದೇವರಾಗಿರ್ಲಿ, ಎಲ್ಲ ದೇವರಿಗೂ ಇಲ್ಲಿ ಹೊಟ್ಟೆ ಖಾಲಿ ಬೇಕು, ನೀರಾಹಾರಿ ಆಗ್ಬೇಕು. ಗೊತ್ತಾಯ್ತಾ? ನೀರಾಹಾರಿ ನಾವು ಯಾವಾಗ ಆಗ್ತೀವಿ ಆಗ ದೈವಶಕ್ತಿ ಪೂರ್ತಿಯಾಗಿ ನಮ್ಮಲ್ಲಿ ಕನೆಕ್ಟ್ ಇರ್ತದೆ. ನಮ್ಮಲ್ಲಿ ಅಂತ ಅಲ್ಲ, ಎಲ್ಲರಲ್ಲೂ. ಈಗ ಸಾಮಾನ್ಯ ಎಲ್ಲರೂ ನೀವು ದೇವಸ್ಥಾನಕ್ಕೆ ಹೋಗ್ತೀರ, ನೀವು ಹೊಟ್ಟೆ ಖಾಲಿ ಇಟ್ಕೊಂಡು ನೀರಾಹಾರಿಯಾಗಿ ಹೋದ್ರೆ ನಿಮ್ಮಲ್ಲಿ ದೇವ್ರು ಕನೆಕ್ಟ್ ಆಗ್ತಾರೆ. ಅರ್ಥ ಆಯ್ತಾ? ಸಿದ್ಧಿ ಅಂದ್ರೆ ಹೀಗೇನೆ ಎಲ್ಲರಿಗೂ ಸಿದ್ಧಿ ಆಗ್ತಾ ಇರುತ್ತಲ್ವ. ದೇವಸ್ಥಾನಕ್ಕೆ ಹೋದಾಗ ಸಿದ್ಧಿ ಆಗ್ಲಿಕ್ಕೆ ಶುರು ಆಗ್ತದೆ. ದೇವಸ್ಥಾನದಲ್ಲಿ ಇದ್ದಷ್ಟು ಸಮಯ ನೀವು ದೇವಸ್ಥಾನದಿಂದ ಹೊರಗೆ ಬಂದ ಕೂಡಲೇ ನಿಮ್ಗೆ ಸಿದ್ಧಿ ಆಗೋದು ಮುಗೀತದೆ. ಅರ್ಥ ಆಯ್ತಾ? ಯಾಕಂದ್ರೆ ನೀವು ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತೀರಾ, ಬೇರೆ ಬೇರೆ ಹತ್ರ ಮಾತಾಡ್ತೀರಾ. ಹೀಗೆ ನಾವು ಜಾಸ್ತಿ ಮಾತಾಡೋದ್ರಿಂದ ನಮ್ಗೆ ಸಿದ್ಧಿ ಆ ಸಮಯಕ್ಕೆ ನಶಿಸ್ತದೆ, ಮತ್ತೆ ಕನೆಕ್ಟ್ ಮಾಡ್ಕೋಬಹುದು ಸ್ವಲ್ಪ. ಇನ್ನು ನಮ್ ತರ ಸಿದ್ಧಿ ಮಾಡ್ಕೊಂಡ್ಮೇಲೆ, ನಮ್ ತರ ಸಿದ್ಧಿ ಮಾಡ್ಕೊಂಡು ಬಂದ್ಮೇಲೆ ಏನ್ ತೊಂದ್ರೆ ಇಲ್ಲ. ಎಷ್ಟು ಯಾವ ಸಮಯಕ್ಕೆ ಬೇಕೋ ಆ ಸಮಯಕ್ಕೆ ಕನೆಕ್ಟ್ ಮಾಡ್ಕೋಬಹುದು. ಅಂದ್ರೆ ಯಾವಾಗ ಕರೆದ್ರು ದೇವರು ನಮ್ಗೆ ಕನೆಕ್ಟ್ ಆಗಿ ನಾವು ಬೇಕಾಗುವಂತ ಕೆಲಸಗಳನ್ನ ನಮ್ಗೆ ಮಾಡ್ಕೊಡ್ತಾರೆ. ಹಾಗೆ ನಮ್ಮ ಸಪೋರ್ಟಿಗೆ ಆ ದೇವರು ಇರ್ತಾರೆ. ಗೊತ್ತಾಯ್ತಾ? ಇದು ಸಿದ್ಧಿ ಪುರುಷರಾದ್ಮೇಲೆ. ಇನ್ನು ಸಿದ್ಧಿಯಲ್ಲಿ ಇನ್ನೊಂದು ವಿಚಾರ ಏನಂದ್ರೆ ವೀಕ್ಷಕರೇ, ನೀವು ಯಾರು ಮೋಸ ಮಾಡಿದ್ರು ನಮ್ಗೆ ದೇವ್ರು ಮೋಸ ಮಾಡಲ್ಲ. ಇದ್ ನೆನ್ಪಿಟ್ಕೋಬೇಕು ನಾವು. ನಮ್ಗೆ ಯಾರೇ ಮೋಸ ಮಾಡಿದ್ರು ದೇವ್ರು ನಮ್ಗೆ ಮೋಸ ಮಾಡಲ್ಲ. ನಾವು ದೇವ್ರಿಗೆ ಏನ್ ಮಾಡ್ತೀವೋ ಅದನ್ನ ಕೊಟ್ಟೇ ಕೊಡ್ತಾರೆ ನಮ್ಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ. ಅರ್ಥ ಆಯ್ತಾ?
ಇದು ವಿಚಾರ ವೀಕ್ಷಕರೇ. ನಾವು ಎಷ್ಟು ಸಾರಿ ಮಂತ್ರ ಹೇಳ್ತೀವಿ ಅಥವಾ ಎಷ್ಟು ಸಾರಿ ನಾವು ಜಪ ಮಾಡ್ತೀವಿ ಅಷ್ಟು ನಮ್ಮಲ್ಲಿ ಸಿದ್ಧಿ ಆಗ್ತಾ ಹೋಗ್ತದೆ. ಸಿದ್ಧಿ ಆಗೋದು ತಿಳ್ಕೊಳ್ಬೇಕು ಅಂದ್ರೆ ಅದಕ್ಕೆ ಅದರದೇ ಆದಂತಹ ಆಹಾರ ಪದ್ಧತಿ, ಅದರದೇ ಆದಂತಹ ಒಂದು ದೇವರ ಆರಾಧನೆ ಪದ್ಧತಿ, ಅದರದೇ ಆದಂತಹ ಒಂದು ನಿಯಮಗಳು, ಇದೆಲ್ಲ ಪಾಲನೆ ಮಾಡ್ಬೇಕಾಗ್ತದೆ. ಅರ್ಥ ಆಯ್ತಾ? ಅದನ್ನೆಲ್ಲವನ್ನೂ ತಿಳ್ಕೊಂತ ಹೋಗ್ಬೇಕಾಗ್ತದೆ. ಸಿದ್ಧಿ ಮಾಡ್ಬಿಡ್ಬೋದಪ್ಪ ಮಾಡ್ಬಿಡ್ಬೋದಪ್ಪ ಅಂದ್ರೆ ಹಾಗಲ್ಲ, ಆಗಲ್ಲ. ಅದಕ್ಕೆಲ್ಲ ಅಷ್ಟೇ ಶುದ್ಧತೆ ಬೇಕಾಗ್ತದೆ. ಸ್ನಾನ, ತಣ್ಣೀರ್ ಸ್ನಾನ. ತಣ್ಣೀರಂದ್ರೆ ಭಯ ಅಲ್ವಾ ಕೆಲವರಿಗೆ, ಅರ್ಥ ಆಯ್ತಾ? ತಣ್ಣೀರ್ ಸ್ನಾನ ಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ 4 ಸಾರಿ ಸ್ನಾನ ಆದ್ರೂ ಬೇಕು. ಎಷ್ಟು ಸಾರಿ ಸ್ನಾನ ಮಾಡ್ತೀವಿ ಅಷ್ಟು ಒಳ್ಳೇದು ದೈವ ಸಿದ್ಧಿಗೆ. ನಾನೆಲ್ಲ ದೈವ ಸಿದ್ಧಿ ಅಮ್ಮನವರ ಸಿದ್ಧಿ ಮಾಡುವಾಗ, ತಾಯಿ ದುರ್ಗಾಮಾತೆ ಸಿದ್ಧಿ ಮಾಡುವಾಗ ನೀರಲ್ಲೇ ಮುಳುಗಿ ಅಮ್ಮನವರ ಜಪ ಮಾಡ್ಕೊಂಡಿದ್ದು ಇತ್ತು, ಇದೆ. ಅರ್ಥ ಆಯ್ತಾ? ಯಾಕಂದ್ರೆ ನಾವು ಸಿದ್ಧಿ ಮಾಡುವಾಗ ಬಾಡಿ ಹೀಟ್ ಆಗ್ತಾ ಇತ್ತು. ಬಾಡಿ ಹೀಟ್ ಆಗಿ ಯಾವ ರೀತಿ ಹೀಟ್ ಆಗ್ತಾ ಇತ್ತು ಅಂದ್ರೆ, ಹೊಟ್ಟೆ ಒಳಗೆ ಆಹಾರನೇ ಇಲ್ಲ ಅಂದ್ರೆ ಇನ್ನೇನಾಗುತ್ತೆ? ನಾ ನೀರ್ ಕುಡ್ಕೊಂಡೆ 2 ದಿನ, ಮೂರನೇ ದಿನಕ್ಕೆ ನನಗೆ ಫುಲ್ ಬಾಡಿ ಹೀಟ್ ಆಗ್ತಾ ಇತ್ತು. ಅರ್ಥ ಆಯ್ತಾ? ಯಾವ ರೇಂಜ್ ಹೀಟ್ ಆಗ್ತಾ ಇತ್ತು ಅಂದ್ರೆ, ನೀರಲ್ಲಿ ಮುಳುಗಿದ್ರು ಆ ನೀರು ಬಿಸಿ ಆಗುವಷ್ಟು ಹೀಟ್ ಆಗ್ತಾ ಇತ್ತು. ನಾನು ಮುಳುಕೊಂಡು ಜಪ ಮಾಡಿದ ಜಾಗ ಎಲ್ಲ ಒಂದು ಇಷ್ಟು ಒಂದು ಒಂದು ಸ್ವಲ್ಪ ಈ ಇಷ್ಟು ಭಾಗ ನೀರೆಲ್ಲ ಬಿಸಿ ಮುಟ್ ನೋಡ್ತೇನೆ ಆಮೇಲೆ ಎದ್ದು ಮೇಲೆ, ಸರಿನಾ? ಅಂದ್ರೆ ಅಷ್ಟು ಪವರ್ ಅಮ್ಮನವ್ರಿಗೆ. ಅರ್ಥ ಆಯ್ತಾ? ಅಮ್ಮನವ್ರಂದ್ರೆ ಏನ್, ಜಗನ್ಮಾತೆ ತಾಯಿ, ಎಲ್ಲರನ್ನೂ ಕಾಪಾಡ್ತಾರೆ. ಅರ್ಥ ಆಯ್ತಾ? ನೀರೆಲ್ಲ ಬಿಸಿ ಆಗ್ತಾ ಇತ್ತು ಅಷ್ಟು. ನೀರು ಅಂದ್ರೆ ದೇವ್ರು. ಏನ್ ಹೇಳಿ? ನೀರು ಅಂದ್ರೇನೆ ದೇವ್ರು. ನೀರಿಂದ ಎಲ್ಲ ರೋಗಕ್ಕೂ ಎಲ್ಲ ರೋಗವನ್ನು ನಾಶ ಮಾಡುವಷ್ಟು ಪವರ್ ಇದೆ ಬರೀ ನೀರಿಗೆ. ಅದಕ್ಕೆ ನಾವ್ ಹೇಳ್ತಾ ಇರ್ತೀವಿ, ನೀರ್ ಜಾಸ್ತಿ ಕುಡೀರಿ, ನೀರ್ ಜಾಸ್ತಿ ಕುಡೀರಿ ಅಂತ. ಅರ್ಥ ಆಯ್ತಾ? ಯಾವಾಗ ನಾವು ಹೊಟ್ಟೆ ಖಾಲಿ ಬಿಟ್ಟು ನೀರಾಹಾರಿಯಾಗೇ ಇರ್ತೀವಿ, ಆಗ ಪ್ರತಿಯೊಬ್ಬ ಮನುಷ್ಯನಿಗೂ ದೇವರು ಕನೆಕ್ಟ್ ಆಗಿರ್ತಾರೆ. ದೇವರನ್ನ ಕರೆದಾಗ ಮಾತ್ರ, ನೀವು ಯಾರ್ಯಾರನ್ನೂ ಕರೆದಾಗಲ್ಲ. ಅರ್ಥ ಆಯ್ತಾ? ಹೀಗೆಲ್ಲ ಇದೆ ವೀಕ್ಷಕರ ಸಿದ್ಧಿಯಲ್ಲಿ. ಮತ್ತೆ ಇನ್ನೊಂದು ವಿಷಯ ತಿಳಿಸಿಡ್ತೇನೆ. ವಾರದಲ್ಲಿ ಒಂದು ಸೋಮವಾರ ಆದ್ರೂ ನೀವು ನೀರ್ ಕುಡ್ಕೊಂಡೇ ದಿನನ ಕಳೆಯುವಂತ ಅಭ್ಯಾಸ ಮಾಡ್ಕೊಳ್ಳಿ. ನೀರ್ ಕುಡ್ಕೊಂಡೇ ಒಂದ್ ದಿನ ಅಂದ್ರೆ 24 ಅವರ್ಸ್ ಬರೀ ನೀರಿಗೆ ಬಿಡಿ ಹೊಟ್ಟೆನ.
ಆಗ ನಿಮ್ಮಲ್ಲಿರುವಂತಹ ರೋಗಗಳೆಲ್ಲ ನಾಶ ಆಗಿ ಏನೇ ಆಹಾರ ತಿಂದ್ರೂ ಬೇಗ ಬೇಗ ಜೀರ್ಣ ಆಗುವಂತಹ ಶಕ್ತಿ ನಿಮ್ಮಲ್ಲಿ ಉತ್ಪತ್ತಿ ಆಗ್ತದೆ, ಆಯ್ತಾ? ಇಷ್ಟು ಮಾಡ್ಕೊಳ್ಳಿ. ದೈವಶಕ್ತಿ ಸಿದ್ಧಿ ಆಗಲಿಕ್ಕೆ ಎಷ್ಟು ಸಾರಿ ಮಂತ್ರ ಹೇಳ್ಬೇಕು ಅನ್ನೋದು ಈ ವಿಡಿಯೋದ ಉದ್ದೇಶ ಆಗಿತ್ತು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಹಾಗೆ ಆದಷ್ಟು ಶೇರ್ ಮಾಡ್ಕೊಳ್ಳಿ.